ನಾ ಎಂದ ಬಳಿ ಮಾಡ್ಕೊಂಡೀನಿ ರೀ, ಒಂದು ಐದು ಕಾಲಂಗುರು ಮಾಡ್ಕೊಂಡೀನಿ ರೀ, ಎರಡು ಎಂದ ತಾಳಿ ಮಾಡ್ಕೊಂಡೀನಿ ನೋಡ್ರಿ. ಈಗ ಏನದ ತಾಯಿದಂದ ಜಡಿ ಅಂತ ಹೇಳಿ ಅಂತಾರ್ರಿ. ಈ ಜಡಿ ಅಂದ ಈ ಮೂರು ಎಂದ ಹೊಸ್ದು ಇಟ್ಕೊಂಡೀನಿ. ಈ ಥರ ಎಂದ ಇದು ಮಾಡಿಕೊಂಡು ಈಗ ನಾವು ಯಾವ ಥರ ಜಡಿ ಹಾಕ್ಕೋತೇವೆ ನೋಡ್ರಿ, ಆ ಥರಲಿಂದ ಮಾಡ್ಕೊಂಬದ್ರಿ. ಯಾಕಂದ್ರೆ ಹಿಂದಿನ ಹಿಂದ್ಕಿನ ಪದ್ಧತಿಗಳು ಅಂದ್ರೆ ಯಾವುದು ಬಿಡ್ಲಾ ಬರಲ್ರಿ. ಇವೆಲ್ಲ ಆಚರಿಸ್ಬೇಕು. ನೀವು ನೋಡ್ರಿ, ನೀವು ಎಂದ ಕಲೀರಿ ಸ್ವಲ್ಪ ಎಂದ ಎಲ್ಲ. ನಾವು ಎಂದ dasara ಹಬ್ಬದ ಭೀ ಏನದ ಮಾಹಿತಿ ಅಂದ ಕೊಡ್ತೀನಿ ನೋಡ್ರಿ. ಕೆಲವೊಂದು ಟಿಪ್ಸ್ಗಳವ ಈ ಥರಲ್ಲಿ ಮಾಡ್ಕೊಂಡ ನೋಡ್ರಿ. ಇವು ಎರಡು ಅಂದ ಜಡಿ ರೀ. ಇವನು ಎಂದ ಇನ್ನು ಏನದ ಕುಂಕುಮ ಡಬ್ಬಿ ಒಂದು, ಕನ್ನಡಿ, ಹಣಗಿ ಇವೆಲ್ಲ ಇನ್ನೂ ಮಾಡ್ಕೋಬೇಕ್ರಿ. ಇಲ್ಲಿ ನೋಡ್ರಿ, ವಿಷಯದ ಅಂದ ಈಗ ಏನದ kadkani ಅಂದ ಮುಂದೆ ಅಂದ ಮಾಡ್ಕೊಲತ್ತೀನಿ ನೋಡ್ರಿ. ಈ ಥರ ಏನದ ತುಪ್ಪ.